ಅವ್ರ ಜೊತೆನಾ ಸರ್?
ಹೌದು ಹೌದು ಸರ್, ಹೌದು.
ಸರ್, ನಿಮ್ಮ DTH recharge plan ಇವತ್ತಿಗೆ ಮುಗೀತಿದೆ. ನಿಮಗೆ ನಮ್ಮ ಸರ್ವಿಸಲ್ಲಿ ಏನಾದ್ರು ತೊಂದರೆ ಇದ್ದರೆ ಹೇಳಿ ಸರ್, ನಾನು ಸಾಲ್ವ್ ಮಾಡ್ತೀನಿ.
ಸರ್ವಿಸ್ ಏನಿಲ್ಲ ಸರ್, ಒಂದು 3-4 ಚಾನಲ್ಗಳು ತೆಗಿಬೇಕಾಗಿತ್ತು.
ಸರ್, ನೀವು ಅದು ನಮ್ಮ ಕನ್ನಡ ಅಂತ ಪ್ಯಾಕ್ ಹಾಕ್ಕೊಂಡಿದ್ದೀರಲ್ಲ ಸರ್.
ಸರ್, ನಾನು ಹೇಳೋದು ಅರ್ಥ ಆಗುತ್ತಾ? ಒಟ್ಟು ಅದ್ರಾಗ ಒಂದು 4 ಕನ್ನಡ ಚಾನಲ್ ತೆಗಿಬೇಕಾಗಿತ್ತು.
ಸರ್, ಅದೇ ಸರ್ ಹೇಳ್ತಿರೋದು, ನೀವು ನಮ್ಮ ಕನ್ನಡ ಅಂತ ಪ್ಯಾಕ್ ಹಾಕ್ಕೊಂಡಿದ್ದೀರಾ, ಆ ಪ್ಯಾಕ್ ಒಳಗಡೆಯಿಂದ ಚಾನಲ್ಸ್ ತೆಗಿಯೋಕ್ಕಾಗಲ್ಲ ಸರ್.
ಹ್ಞೂ.
ನೀವು ಎಕ್ಸ್ಟ್ರಾ ಚಾನಲ್ಸ್ ಹಾಕ್ಕೊಂಡಿದ್ದೀರ ಸಪ್ರೇಟಾಗಿ, ಆ ಚಾನಲ್ಸ್ ತೆಗಿಬೋದು ಸರ್. ಈ ನೀವು ಪ್ಯಾಕ್ ಒಳಗಡೆಯಿಂದ ತೆಗಿಯೋಕ್ಕಾಗಲ್ಲ ಸರ್.
ಈಗ ಪ್ಯಾಕೇಜ್ ಚೇಂಜ್ ಮಾಡಿಸ್ಬಿಟ್ರೆ?
ಚೇಂಜ್ ಯಾವ ಚಾನಲ್ಸ್ನ ತೆಗಿಬೇಕು ಸರ್?
ಅದ್ರಾಗ 6 ಕನ್ನಡ ನ್ಯೂಸ್ ತೆಗಿಬೇಕು, ಆಮೇಲೆ ಕಡೆಗೆ ಇದು ಸುವರ್ಣ ನ್ಯೂಸ್ ತೆಗಿಬೇಕು, TV9 ತೆಗಿಬೇಕು, ಆಮೇಲೆ ಕಡೆ ಪಬ್ಲಿಕ್ TV ತೆಗಿಬೇಕು,
Okay okay ಓಕೆ ಓಕೆ
ಆಮೇಲೆ ಕಡೆಗೆ ಪವರ್ TV ತೆಗಿಬೇಕು.
ಸರ್, ಅದು ನಿಮಗೆ ಬೇಸಿಕ್ ಪ್ಯಾಕಲ್ಲೂ ಬರುತ್ತೆ ಸರ್.
ಬೇಡ, ಅವರೆಲ್ಲ ಕಚಡ ನನ್ನ ಮಕ್ಕಳು, ಸುಳ್ಳು ಸುಳ್ಳೇ ಫೇಕ್ ನ್ಯೂಸ್ಗಳು ಹಾಕ್ತಾರೆ. ಅದಕ್ಕೆ ಅಂಥ ಚಾನಲ್ಗಳು ಬೇಕಾಗಿಲ್ಲ ನಮಗೆ.
ಹೌದು ಸರ್, ಅರ್ಥ ಮಾಡ್ಕೋತೀವಿ ಸರ್, ಆದರೆ ಅದು ಫ್ರೀ ಚಾನಲ್ಸ್ ಅಲ್ವಾ ಸರ್, ಅದು ನಿಮಗೆ ಬಂದೇ ಬರುತ್ತೆ ಸರ್.
ಅಲ್ಲ, ಬೇಕಾದ್ರೆ ಎಕ್ಸ್ಟ್ರಾ ತಿಂಗಳ ಒಂದು 500 ರೂಪಾಯಿ ಚಾರ್ಜ್ ಮಾಡಿರಿ. ಅವು 4 ಚಾನಲ್ ತೆಗೆದ್ಬಿಟ್ರು, ಅವು 4-5 ಚಾನಲ್ ತೆಗೆದ್ಬಿಟ್ಟು ತಿಂಗಳ ಒಂದು 500 ರೂಪಾಯಿ ಆ್ಯಡ್ ಮಾಡಿರಿ. ಬೇಕಾರೆ ನಾವು ಸೌಜನ್ಯ ಹೋರಾಟಗಾರ, ಬೇಕಾದ್ರೆ ದುಡ್ಡು ಕೊಟ್ಟು ಹಾಕ್ಸ್ಕೊಂತೀವಿ. ಆ ಚಾನಲ್ಗಳು ನಮಗೆ ಬೇಡ. ತಿಂಗಳ ಬೇಕಾದ್ರೆ 500 ನಾವೇ ನಿಮಗೆ ಎಕ್ಸ್ಟ್ರಾ ರೀಚಾರ್ಜ್ ಮಾಡ್ತೀವಿ. ಒಟ್ಟು ಆ ಚಾನಲ್ಗಳು ಇರಬಾರ್ದು, ಆ ಚಾನಲ್ಗಳು ನಮ್ಮ ಟಿವಿಯಲ್ಲಿ ಬರಬಾರ್ದು.
ಹಾಂ, ಏಷ್ಯಾನೆಟ್ ಸುವರ್ಣ ಬೇಡ, TV9 ಬೇಡ, ಮತ್ತು ಪಬ್ಲಿಕ್ TV ಬೇಡ, ಪಬ್ಲಿಕ್ TV ಬೇಡ, ನ್ಯೂಸು.
ಇದು ಹಾಂ ಸರ್, ಓಕೆ, ಅದೇ. ಓಕೆ ಓಕೆ ಸರ್, ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಇದೆಲ್ಲ ಬೇಡ ನಮಗೆ, ಇದು ಕನ್ನಡ ಚಾನಲ್ಸ್ರಲ್ಲಿ ಇಷ್ಟು ಬೇಡ, ಇದು ಎಲ್ಲ ಬೇಕು ಅಂತ ಹೇಳಿ ಕೇಳಿ, ಅವರು ಮಾಡಿಕೊಡ್ತಾರೆ.
ಆಯ್ತು ಆಯ್ತು
ನಿಮ್ಮ ಅಮೌಂಟ್ ಎಷ್ಟು ಅಂತ ಹೇಳ್ತಾರೆ, ಓಕೆನಾ ಸರ್?
ಆಯ್ತು ಆಯ್ತು, ಧನ್ಯವಾದ.
ನೀವು ರೀಚಾರ್ಜ್ ಅಂದರೆ ಮಾಡಲ್ವಾ ಇವಾಗ?
ಇಲ್ಲ ಇಲ್ಲ, ಅದು ಡಿಸ್ಕನೆಕ್ಟ್ ಮಾಡ್ಲಿಕ್ಕೆ ಆದರೆ ಮಾತ್ರ ರೀಚಾರ್ಜ್ ಮಾಡುದು, ಇಲ್ಲಾಂದ್ರೆ ಯಾಕೆ ಸುಳ್ಳು ಸುಳ್ಳು ಸುದ್ದಿ ಬರೋದು ಚಾನಲ್ಗಳೆಲ್ಲ ಬೇಡ ನಮಗೆ.
ಓಕೆ ಓಕೆ ಸರ್.
ಬಕೆಟ್ ಬಕೆಟ್ ಚಾನಲ್ಗಳೆಲ್ಲ ಬೇಡ, ಕರೆಕ್ಟ್ ವಿಷಯ ಬರಬೇಕು ನಮಗೆ.
ಹಾಂ, ಓಕೆ ಸರ್, ನೀವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಸರ್, ಓಕೆನಾ?
ಆಯ್ತು.